ಶನಿವಾರ ದಿನಾಂಕ ಎಂಟರಂದು ಮಧ್ಯಾಹ್ನ ಮೂರು ಗಂಟೆಗೆ ಅಥಣಿ ತಾಲೂಕಿನ ಶಿವಣಗಿ ಕಲ್ಯಾಣ ಮಂಟಪದಲ್ಲಿ ಇನ್ನರ್ ವ್ಹೀಲ್ ಸಂಸ್ಥೆ ಅಥಣಿ ಇದರ ರಜತ ಮಹೋತ್ಸವ ಕಾರ್ಯಕ್ರಮವು ರೋಟರಿ ಕ್ಲಬ್ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸುಳಿ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದೆ.
ಎಲ್ಲರಿಗೂ ನಮ್ಮ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ.
ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ಮುಖ್ಯ ಅತಿಥಿಗಳಾಗಿ ಬಿಗ್ ಬಾಸ್ ಖ್ಯಾತಿ ಕಲಾವಿದ ಗೋಲ್ಡ್ ಸುರೇಶ್ ಆಗಮಿಸಲಿದ್ದಾರೆ ಹಾಗೂ ರೈತ ಮಹಿಳಾ ಸಾಧಕಿ ಡಾಕ್ಟರ್ ಕವಿತಾ ಮಿಶ್ರಾ ಮತ್ತು ಶ್ರೀಮತಿ ಶಬಾನಾ ಶೇಖ ಮುಂಬೈ ಎಸಿಪಿ ಇವರನ್ನು ಸತ್ಕರಿಸಲಾಗುವುದು.
ನಾವು ರಜತ ಮಹೋತ್ಸವ ಜನರು ಈಗ ಇವತ್ತಿನ ತನ ನಾವು ಸಾಕಷ್ಟು ಮಾಡಿವಿ. ನಾವೆಷ್ಟ ಕಾರ್ಯಕ್ರಮ ಮಾಡಿದ್ವಿ, ಎಲ್ಲದರಿಂದ.
ಅಥಣಿ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕೆಂದು ಸಂಸ್ಥೆ ಅಧ್ಯಕ್ಷೆ ಶ್ರೀಮತಿ ಪೂರ್ಣಿಮಾ ಪಾಂಗಿ ತಿಳಿಸಿದರು. ಈ ವೇಳೆ ಶ್ರೀಮತಿ ಮಧುಶ್ರೀ ಮಂಗಸುಳಿ, ಶ್ರೀಮತಿ ಲಲಿತಾ ಮೆಕನಮರ್ಡಿ, ಶ್ರೀಮತಿ ಪ್ರಿಯಾ ಚಿಮ್ಮಡ, ಶ್ರೀಮತಿ ಜಯಶ್ರೀ ಪೂಜಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈಗ ನಾವು ರಜತ ಮಹೋತ್ಸವ ಆಚರಿಸ್ತಿದ್ದೇವೆ ಅಂತ ಗಜಾನನ್ ಮಂಗಸುಳಿ ಅವರು ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಕ್ಲಬ್ ಶುರು ಮಾಡ್ಬೇಕಾದ್ರ ಎರಡು ಸಾವಿರನ್ಯಾಗ ಅವ್ರು ಬಂದು ನನಗೆ ಭೇಟಿ ಆದ್ರು. ಮತ್ತೆ ಹೇಳಿದ್ರು ನನಗೆ, ನೀವು ಇನ್ನರ್ವೀಲ್ ಕ್ಲಬ್ ಶುರು ಮಾಡೋಣ್ರಿ ಅಂತ. ನನಗೆ ಯಾಕೋ ಹಿಂಸರಿಕೆ ಇತ್ತು ಹಿಂಸರಿಕೆ ಇತ್ತು. ಆದ್ರೂ ಕೂಡ ಅವ್ರು ನನಗೆ ಹಿಂದೆ ಬೆನ್ನೆಲುಬಾಗಿ ನಿಂತ ಎಲ್ಲ ರೋಟರಿ ಸದಸ್ಯರು ಕೂಡ ತುಂಬಾ ಸಹಾಯ ಸಹಕಾರದಿಂದ ಇವತ್ತು ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಆಚರಿಸ್ಲಿಕ್ಕೆ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅದು ನಾ ಎಷ್ಟು ನನಗ ಅನಿಸಿತ್ತು ಅದಕ್ಕಿಂತ ಜಾಸ್ತಿ ದೊಡ್ಡ ಮರ ಆಗಿ ನಿಂತದು. ಆಮೇಲೆ ಎಲ್ಲ ಇಪ್ಪತ್ತೈದು ಪ್ರೆಸಿಡೆಂಟ್ಗಳು ಇಲ್ಲಿಯವರೆಗೆ ತುಂಬಾ ಉತ್ಸುಕತೆಯಿಂದ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ವರ್ಷ ವರ್ಷ ತಾವು ಎಷ್ಟು ಮಾಡಬೇಕಾಗಿತ್ತು, ಒಬ್ಬರು ಮಾಡಿದ್ಕಿಂತ ಅದಕ್ಕಿಂತ ಎರಡನೇ ವರ್ಷ ಇನ್ನೂ ಹೆಚ್ಚಿಗೆ ಮಾಡಿದ್ರು, ಮೂರನೇ ವರ್ಷ ಅದಕ್ಕೆ ಹೆಚ್ಚಿಗೆ, ಹಿಂಗೆ ಇಪ್ಪತ್ತೈದು ವರ್ಷಗಳು ಹಂಗ ಮೇಲೆ ಇರ್ಕೊಂತ ಹೋತ್ರದ. ಮತ್ತ ಯಾವಾಗಲೂ ರೋಟರಿ ಸಹೋದರ ನಮ್ ಜೊತೆನ ಅದಾರ. ಮೂರು ಗಂಟೆಕ ಸನ್ಮಾನ್ಯ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಇನ್ವೈಟ್ ಮಾಡಿವು, ಅವರು ಬರ್ತಾ ಇದ್ದಾರೆ. ಆಮೇಲೆ ಇದೆಲ್ಲ ಗಜಾನನ ನೇತೃತ್ವನ್ಯಾಗ ನಡೆದೈತ್ರಿ, ನಮಗಂತೂ ಇದೆಲ್ಲ ಸಾಧ್ಯ ಆಗಂಗಿಲ್ಲ. ಮುಖ್ಯ ಅತಿಥಿಗಳಾಗಿ ಗೋಲ್ಡ್ ಸುರೇಶ್ ಬರಕತ್ತಾರ, ಬಿಗ್ ಬಾಸ್ದವರು. ಆಮೇಲೆ ಶ್ರೀಮತಿ ಕವಿತಾ ಮಿಶ್ರಾ, ರೈತ ಮಹಿಳಾ ಸಾಧಕಿ, ಶ್ರೀಮತಿ ಶಬಾನಾ ಶೇಖ್, ಮುಂಬೈ ಪೊಲೀಸ್, ಹಿಂಗ ಎಲ್ಲಾರು ಬರಕತ್ತಾರ. ಇದ್ರ ಜೊತೆ ಜೊತೆಗೇನೆ ನಮಗ ಇಷ್ಟೆಲ್ಲಾ ಮಂದಿ ಬಂದ್ರು ಕೂಡ ಇದ ಹಾಸ್ಯ ನಟರಾದ ಕಲಾವಿದರು ಕೃಷ್ಣೇಗೌಡರವ್ರು ಬಂದ್ ಬರಕತ್ತಾರ್ರಿ. ಆಮೇಲೆ ಶ್ರೀಮತಿ ಸುಮಾ ಮಾತನಾಡುವ ಗೊಂಬೆ ಮತ್ತ ಮ್ಯಾಜಿಕ್ ಶೋ ಕಲಾವಿದರು ಕರ್ಸ್ಯಾರ. ಹಿಂಗ ಇದು ಇಷ್ಟೆಲ್ಲ ಆಗೈತೆ ಅಂತ ಹೇಳಿ ಇಲ್ಲಿ ಅಥಣಿ ಊರಾಗ ಎಷ್ಟ್ ಜನ ಇದನ್ನೆಲ್ಲ ನೋಡಾಕ್ ಬರ್ತಾರೋ ಅಂತ ಹೇಳಿ ನಮಗೂ ಬಹಳಷ್ಟು ಜನ ಕೂಡ್ಲಿ ಅಂತ ಹೇಳಿ ನಾವು ಬಹಳ ಇಚ್ಛಾ ಅದ. ಅದಕ್ಕೆ ಎಲ್ಲಾರು ಬಂದ ನಮ್ಮ ಸಭೆಗೆ ಶೋಭೆ ತರ್ಬೇಕಂತ ಹೇಳಿ ಎಲ್ಲರಲ್ಲಿಯೂ ಕಳಕಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.